ও আজে আজে ও আর না না কাল মে লড়াই না বাজার কই গো সুমা বারবার ই দেখো ಎಲ್ಲ ಚಿಕ್ಕಬಳ್ಳಾಪುರ ಜನತೆ ಇಡೀ ಲೋಕಸಭಾ ಕ್ಷೇತ್ರದಲ್ಲಿ ಒಂದು ಲಕ್ಷ ಅರವತ್ತೆರಡು ಸಾವಿರ ಲೀಡ್ ಕೊಟ್ಟು ನಮ್ಮ ಮತ ಬಾಂಧವರೆಲ್ಲ ಸುಧಾಕರ್ ಅವ್ರನ್ನ ಗೆಲ್ಸೋರೆ ಆದ್ದರಿಂದ ನಾವು ಟಿಕೆಟ್ ಕೊಟ್ಟಾಗ ನೂರ ಒಂದು ತೆಂಗಿನಕಾಯಿ ಹೊಡೆದಿದ್ವಿ ಟಿಕೆಟ್ ಕೊಟ್ಟಿದ್ವಿ ಅದೇ ಪ್ರಕಾರ ಅವತ್ತು ಹೇಳಿದ್ವಿ ಅರ್ಕೆ ಮಾಡ್ಕೊಂಡಿದ್ವಿ ಡಾಕ್ಟರ್ ಗೆದ್ದು ಬಂದರೆ ಸಾವಿರದ ಒಂದು ತೆಂಗಿನಕಾಯಿ ಹೊಡಿತೀವಿ ಅಂತ ಅದ್ರ ಪ್ರಕಾರ ಸಾವಿರದ ಒಂದು ತೆಂಗಿನಕಾಯಿ ಹೊಡೆದಿದ್ದೀವಿ ಇದೆ ನಮ್ಮ ಸುಧಾಕರ್ ಅವರಿಗೆ ತೊಂಬತ್ತ ಎಂಟು ಸಾವಿರ ಮತಗಳು ಬಂದಿದೆ ಇಪ್ಪತ್ತೆರಡು ಸಾವಿರ ಓಟ್ ನೀಡಲ್ಲಿ ಸುಧಾಕರ್ ಅವರು ಈ ಭಾರತದಲ್ಲಿ ತಗೊಂಡವರೆ ಅದಕ್ಕೋಸ್ಕರ ಇವತ್ತೆಲ್ಲ ನಮ್ಮ ಗ್ರಾಮದೇವತೆಗೆ ಪೂಜೆ ಕೊಟ್ಟು ನಮ್ಮ ಸಾವಿರದ ಒಂದು ತೆಂಗಿನಕಾಯಿ ಹೊಡೆದು ಇವತ್ತು ಅರಿಕೆ ನಾವು ತೀರಿಸಿದ್ದೀವಿ